ಪ್ರಾರ್ಥನಾ ಪತ್ರಿಕೆ, ದಿನಾಂಕ 21-6-2024, ಶುಕ್ರವಾರ. ಶಿರೋನಾಮೆ: ರೆಮ್ನೆಂಟ್ಸರ ಪ್ರಾರ್ಥನೆಯ ಕಾವಲು ಬುರುಜು, ದೇವರ ಸ್ವರೂಪ. ಇಂದಿನ ವಾಕ್ಯಭಾಗ ಆದಿಕಾಂಡ 1ನೇ ಅಧ್ಯಾಯ 27ನೇ ವಚನ. ಹೀಗೆ ದೇವರು ಮನುಷ್ಯನನ್ನು ತನ್ನ ಸ್ವರೂಪದಲ್ಲಿ ಉಂಟು ಮಾಡಿದನು, ದೇವ ಸ್ವರೂಪದಲ್ಲಿ ಅವನನ್ನು ಉಂಟು ಮಾಡಿದನು, ಅವರನ್ನು ಗಂಡು ಹೆಣ್ಣಾಗಿ ನಿರ್ಮಿಸಿದನು. ರೆಮ್ನೆಂಟ್ಸ್ ಪ್ರಾರ್ಥನೆಯ ಬಗ್ಗೆ ಸರಿಯಾಗಿ ತಿಳಿದಿರಬೇಕು ಮತ್ತು ಕಾವಲು ಬುರುಜುಗಳನ್ನು ನಿರ್ಮಿಸಬೇಕು. ಹಾಗಾದರೆ ಏನು ನೆಡಬೇಕು? ಪ್ರಾರ್ಥನೆಯ ಮೂಲಕ ದೇವರ ಸ್ವರೂಪವನ್ನು ನೆಡಬೇಕು. ಅದರೊಳಗೆ ಸ್ವಸ್ಥತೆ ಮತ್ತು ಬಲವು ಒಳಗೊಂಡಿರುತ್ತದೆ. ದೇವರ ಸ್ವರೂಪ ನಿಮ್ಮೊಳಗೆ ನಿಜವಾದ ಕ್ಷೇತ್ರ ಮತ್ತು ನಿಮ್ಮ ದೈನಂದಿನ ಜೀವನದಲ್ಲಿ ಇದ್ದರೆ ನಂತರ ಅದು ಪ್ರಾರ್ಥನೆಯ ಕಾವಲು ಬುರುಜಾಗುತ್ತದೆ. ಒಂದನೇ ಅಂಶ ನಿಮ್ಮೊಳಗೆ. ಮೊದಲನೇದಾಗಿ ದೇವರ ಸ್ವರೂಪ ನಿಮ್ಮ ಜೀವನದಲ್ಲಿ. ಆದಿಕಾಂಡ 1ನೇ ಅಧ್ಯಾಯ 27ನೇ ವಚನ, ಆತ್ಮ ಆದಿಕಾಂಡ 2:7 ಮತ್ತು ವಿಶೇಷವಾಗಿ ನಿಮ್ಮ ದೈನಂದಿನ ಜೀವನದಲ್ಲಿ ಬರಲು ನೀವು ಪ್ರಾರ್ಥಿಸಬೇಕು. ಆದಿಕಾಂಡ 2ನೇ ಅಧ್ಯಾಯ 18ನೇ ವಚನ. ಕೇವಲ ಲಘುವಾಗಿ ಇದನ್ನು ಮಾಡಬೇಡಿ. ನಿಮ್ಮ ಆಲೋಚನೆಗಳು ಮತ್ತು ನಂಬಿಕೆಯೊಂದಿಗೆ ನೀವು ಪ್ರಾರ್ಥಿಸಬೇಕು. ಹೀಗೆ ಮಾಡುವುದರಿಂದ ಅದು ನಿಮ್ಮ ಮೇಲೆ ಬರುತ್ತದೆ. ನಿಮ್ಮಲ್ಲಿ ದೇವರ ಚಿತ್ರಣವನ್ನು ಸ್ಥಾಪಿಸಲು ಮತ್ತು ಇತರರಿಗೆ ಸ್ವರೂಪವನ್ನು ನೀಡಲು ಉತ್ತಮ ಮಾರ್ಗವೆಂದರೆ ಅದು ಆಳವಾದ ಉಸಿರಾಟವಾಗಿದೆ. ಒಂದನೇ ಅಂಶ ಕ್ಷೇತ್ರಕ್ಕೆ. ಇದಲ್ಲದೆ ಈ ಆಶೀರ್ವಾದವನ್ನು ಆದಿಕಾಂಡ 3ನೇ ಅಧ್ಯಾಯ 15ನೇ ವಚನ, 6ನೇ ಅಧ್ಯಾಯ 14ನೇ ವಚನ ಮತ್ತು 12ನೇ ಅಧ್ಯಾಯ ವಚನ 1ರಿಂದ 3 ಮೂಲಕ ಪುನಃಸ್ಥಾಪಿಸಬೇಕು. ನಂತರ ಕ್ಷೇತ್ರಕ್ಕೆ ಪ್ರಸಾರ ಮಾಡಬೇಕು. ಮೂರನೇ ಅಂಶ, ನಿಮ್ಮ ದೈನಂದಿನ ಜೀವನದಲ್ಲಿ ಅಂತಿಮವಾಗಿ ನಿಖರವಾದ ವಾಕ್ಯ ಒಡಂಬಡಿಕೆ ಹೊರಬರುತ್ತದೆ ಮತ್ತು ನಿಮ್ಮ ದೈನಂದಿನ ಜೀವನದಲ್ಲಿ ಉತ್ತರವಾಗಿ ಸ್ಥಾಪಿಸಲ್ಪಡುತ್ತದೆ. ಈ ಹಂತದಿಂದ ಅನಾಹುತಗಳನ್ನು ತಡೆಯುವ ಮಾರ್ಗದರ್ಶನ ಗೋಚರಿಸುತ್ತದೆ. ಪರಿಣಾಮವಾಗಿ 24 ಗಂಟೆಗಳ ಪ್ರಾರ್ಥನೆ, 25 ಗಂಟೆಗಳ ಪ್ರಾರ್ಥನೆ, ಶಾಶ್ವತತೆ, ಕನಸು ನಡೆಯುತ್ತದೆ ಮತ್ತು ಸೃಜನಾತ್ಮಕ ಸಾಮರ್ಥ್ಯಗಳನ್ನು ದೇವರ ಸ್ವರೂಪ ಮತ್ತು ಸೃಷ್ಟಿಯ ಆತ್ಮದ ಮೂಲಕ ಪಡೆಯಲಾಗುತ್ತದೆ. ಸ್ವರೂಪ ಪರಿಣಾಮವಾಗಿ ಸಿಂಹಾಸನದ ಮೇರುಕೃತಿಯನ್ನು ರಚಿಸಲಾಗುತ್ತದೆ. ಅಭ್ಯಾಸ: ಇದು ನಿಮ್ಮ CVDIP. ನೀವು ಇದನ್ನು ಹೊಂದಿರಬೇಕು. ನಿಮ್ಮ CVDIPಗಾಗಿ ನೀವು ಪ್ರಾರ್ಥಿಸುತ್ತಿದ್ದರೆ ನೀವು ಅದನ್ನು ಮುಂಚಿತವಾಗಿ ನೋಡುತ್ತೀರಿ, ಅದನ್ನು ಮೊದಲೇ ನೋಡುವ ಮೂಲಕ ನೀವು ಅದನ್ನು ಮುಂದೆ ಪಡೆಯುತ್ತೀರಿ. ನೀವು ಅದನ್ನು ಸಮಯಕ್ಕಿಂತ ಮುಂಚಿತವಾಗಿ ಹೊಂದಿರುವುದರಿಂದ ನೀವು ಅದನ್ನು ಮುಂಚಿತವಾಗಿ ಆನಂದಿಸಬಹುದು ಮತ್ತು ಅದನ್ನು ವಶಪಡಿಸಿಕೊಳ್ಳಬಹುದು. ಬೇರೆ ರೀತಿಯಲ್ಲಿ ಹೇಳುವುದಾದರೆ, ನೀವು ಅದನ್ನು ವಶಪಡಿಸಿಕೊಂಡರೂ ಅದು ನೆರವೇರುತ್ತದೆ. ಇವು ರೆಮ್ನೆಂಟ್ಸರ ಉತ್ತರ ಮತ್ತು ಪ್ರಾರ್ಥನೆ. ದೇವರ ಸ್ವರೂಪದ ಮೂಲಕ ನೀವು ಪ್ರಾರ್ಥನೆಯ ಕಾವಲು ಬುರುಜನ್ನು ನಿರ್ಮಿಸಿದರೆ ನಿಮಗೆ ಸಂಭವಿಸುವ ಎಲ್ಲವೂ ಉತ್ತರಗಳಿಗೆ ಉತ್ತೇಜಕವಾಗುತ್ತದೆ. ನೀವು ತಪ್ಪು ಮಾಡಿ ಬಿದ್ದರೂ ಸಹ ಅದು ಇನ್ನೂ ಉತ್ತರಗಳಿಗೆ ಉತ್ತೇಜಕವಾಗುತ್ತದೆ. ಆದುದರಿಂದ ನೀವು ತಪ್ಪಾಗಿ ಗ್ರಹಿಸಬಾರದು. ನೀವು ಪ್ರಾರ್ಥನೆ ಮತ್ತು ಅಧ್ಯಯನದ ಕಾವಲು ಬುರುಜನ್ನು ನಿರ್ಮಿಸಿದರೆ ನೀವು ಖಂಡಿತವಾಗಿಯೂ ಯಶಸ್ವಿಯಾಗುತ್ತೀರಿ. ಉಸಿರಾಟ ಮತ್ತು ಪ್ರಾರ್ಥನೆ ಮೂಲಕ ನೀವು ಗಮನಹರಿಸಬೇಕು, ಏಕೆಂದರೆ ಅವುಗಳು ನಿಮ್ಮ ಮೆದುಳನ್ನು ಉಳಿಸುವ ಮಾರ್ಗಗಳಾಗಿವೆ. ಮೆದುಳು ಜೀವಿಸಿದಾಗ ಆತ್ಮವು ಜೀವಿಸುತ್ತದೆ ಮತ್ತು ಇದು ಸಿಂಹಾಸನದೊಂದಿಗೆ ಸಂಪರ್ಕಗೊಳ್ಳುತ್ತದೆ ಮತ್ತು ಸಿಂಹಾಸನದ ಆಶೀರ್ವಾದವನ್ನು ಪ್ರವೇಶಿಸುತ್ತದೆ. ಇದು ಪ್ರಾರ್ಥನೆಯ ತತ್ವ ಮತ್ತು ರಹಸ್ಯವಾಗಿದೆ. ಒಡಂಬಡಿಕೆ ಪ್ರಾರ್ಥನೆ. ಆತ್ಮೀಯ ದೇವರೇ, ರೆಮ್ನೆಂಟ್ಸ್ ಪ್ರಾರ್ಥನೆಯನ್ನು ಆನಂದಿಸುವ ಶಕ್ತಿಶಾಲಿ ವ್ಯಕ್ತಿಗಳಾಗಲಿ. ಅವರು ಜಗತ್ತನ್ನು ಗೆಲ್ಲುವ ಪ್ರಾರ್ಥನೆಯ ಜನರಾಗಲಿ. ಯಾವುದೇ ಪರಿಸರವಿರಲಿ, ವಿಜಯವನ್ನು ಗಳಿಸುವ ನಿಮ್ಮ ಜನರಾಗಲು ಅವರಿಗೆ ಸಹಾಯ ಮಾಡಿ. ಕತ್ತಲೆ ಮತ್ತು ವಿಪತ್ತುಗಳ ಶಕ್ತಿಗಳನ್ನು ತಡೆಯುವ ಸಾಕ್ಷಿಗಳಾಗಿ ಅವರನ್ನು ಬೆಳೆಸಿರಿ. ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ಪ್ರಾರ್ಥಿಸುತ್ತೇನೆ. ಆಮೇನ್.